ಮಿತ್ರರೇ ನಮಸ್ಕಾರ. ನಾವಿವತ್ತು ಜಾತಕದಲ್ಲಿ ಚಂದ್ರ ಬೇರೆ ಬೇರೆ ಗ್ರಹಗಳ ಜೊತೆ ಕುಳಿತುಕೊಂಡಿದ್ದಾಗ ಯಾವ ರೀತಿ ರಿಸಲ್ಟ್ ಅನ್ನ ಕೊಡ್ತಾನೆ ಅನ್ನುವಂಥದ್ದನ್ನ ನೋಡೋಣ. ಆದ್ರೆ ಎಲ್ಲದಕ್ಕಿಂತ ಮೊದಲನೇದಾಗಿ ಚಂದ್ರ ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ ಜಾತಕದಲ್ಲಿ ಅನ್ನುವಂಥದ್ದನ್ನ ನೋಡೋಣ. ಚಂದ್ರ ಮನಸ್ಸಿಗೆ ಕಾರಕ. ನಮ್ಮ ಮನಸ್ಸು ಯಾವ ರೀತಿ ಇದೆ ಅನ್ನುವಂಥದ್ದನ್ನ ಚಂದ್ರ ಸೂಚಿಸ್ತಾನೆ. ಮತ್ತು ಎರಡನೇದಾಗಿ ಆತ ಮೆಮೊರಿಗೆ ಕೂಡ ಕಾರಕ. ಮೆಮೊರಿ ಲಾಸ್ ಆಗ್ಬೇಕು ಅಂತ ಹೇಳಿದ್ರೆ ಚಂದ್ರ ಜಾತಕದಲ್ಲಿ ಅಫ್ಲೆಕ್ಟ್ ಆಗ್ಬೇಕಾಗತ್ತೆ. ಮತ್ತು ಚಂದ್ರ ಇನ್ನೊಂದು ಏನು ಇಂಪಾರ್ಟೆಂಟ್ ಕಾರಕ ಅಂತ ಹೇಳಿದ್ರೆ ಸಸ್ಟಿನೆನ್ಸ್. ಒಬ್ಬ ವ್ಯಕ್ತಿ ಬದುಕಬೇಕು ಅಂದ್ರೆ ಚಂದ್ರ ಕಾರಕ. ಮತ್ತು ಚಂದ್ರ ಬಾಲ್ಯಕ್ಕೂ ಕೂಡ ಕಾರಕ ಆಗ್ತಾನೆ. ಚೈಲ್ಡ್ಹುಡ್ ಲೈಫ್ ಹೆಂಗಿತ್ತು ಅಂತ ಒಬ್ಬ ಮನುಷ್ಯನಂದ ಚಂದ್ರನಿಂದ ನೋಡಿ ನಾವು ತಿಳ್ಕೊಬಹುದು. ಅದಕ್ಕೇನೆ ಸಾಕಷ್ಟು ಜನ ಚಿಕ್ಕ ಮಕ್ಕಳುಗಳು ಹುಟ್ಟಿದ ತಕ್ಷಣ ಕೆಲವೊಂದಿಷ್ಟು ವರ್ಷಗಳು ಸರ್ವೈವ್ ಆಗೋದಿಲ್ಲ. ಅದಕ್ಕೋಸ್ಕರ ಬಾಲಾರಿಷ್ಟ ಯೋಗಗಳೆಲ್ಲವುದನ್ನು ಚಂದ್ರನ ಸೆಂಟ್ರಿಕ್ ಆಗಿರುವಂತದ್ದು. ಆದ್ದರಿಂದ ಚಂದ್ರ ಸಸ್ಟಿನೆನ್ಸು ಮತ್ತು ಬಾಲ್ಯ ಎರಡನ್ನೂ ತೋರಿಸ್ತಾನೆ. ಮಿತ್ರರೇ, ಮೂರನೇದಾಗಿ ಚಂದ್ರ ಮಾಸಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಮಾಸಸ್ ಅಂತ ಹೇಳಿದ್ರೆ ಸಾಮಾನ್ಯವಾದ ಜನರು ಇರ್ತಾರಲ್ಲ, ಅವರನ್ನ ಮಾಸಸ್ ಅಂತ ಕರಿತೀವಿ. ಅವರನ್ನ ರೆಪ್ರೆಸೆಂಟ್ ಮಾಡುವಂತವನು ಚಂದ್ರ. ಮತ್ತು ಚಂದ್ರ ಫುಡ್ ಅನ್ನು ಕೂಡ ರೆಪ್ರೆಸೆಂಟ್ ಮಾಡ್ತಾನೆ. ಅಗ್ರಿಕಲ್ಚರ್, ವ್ಯವಸಾಯವನ್ನು ಕೂಡ ತಕ್ಕ ಮಟ್ಟಿಗೆ ರೆಪ್ರೆಸೆಂಟ್ ಮಾಡ್ತಾನೆ. ಹೀಗೆ ಚಂದ್ರನ ಡೈಮೆನ್ಷನ್ಸ್ ಅಂತೂ ವೈಡ್ ವೆರೈಟಿ. ಎಷ್ಟು ಮಟ್ಟಿಗೆ ವೈಡ್ ವೆರೈಟಿ ಇದೆ ಅಂತ ಹೇಳಿದ್ರೆ ಎರಡು ತರದಿಂದ ಜಾತಕವನ್ನ ನೋಡಬಹುದು. ಒಂದು ಲಗ್ನದಿಂದ ಮತ್ತೆ ಒಂದು ಚಂದ್ರನಿಂದ ಕೂಡ. ಸೊ ಅಷ್ಟರ ಮಟ್ಟಿಗೆ ಚಂದ್ರ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಗ್ರಹ. ಮಿತ್ರರೇ, ಈಗ ಮೊದಲನೇದಾಗಿ ನಾವು ಚಂದ್ರ ಏನಾದ್ರೂ ಗುರುವಿನ ಜೊತೆ ಕುಳಿತಿತ್ತು ಅಂತ ಹೇಳೋದಾಯ್ತು ಅಂತ ಹೇಳಿದ್ರೆ ಇದು ಗಜಕೇಸರಿ ಯೋಗದ ಕಾಂಬಿನೇಷನ್. ಚಂದ್ರ ಗುರುವಿನಿಂದ ಕೇಂದ್ರದಲ್ಲಿತ್ತು ಅಂದ್ರೂ ಅಥವಾ ಚಂದ್ರ ಗುರುವಿನೊಟ್ಟಿಗೆ ಇತ್ತು ಅಂತ ಹೇಳಿದ್ರು ಅಗೈನ್ ಒಂದರಿಂದ ಒಂದು ಗಜಕೇಸರಿ ಯೋಗ ಕಾಂಬಿನೇಷನ್ ಆಗುತ್ತೆ. ಈ ಕಾಂಬಿನೇಷನ್ ತುಂಬಾ ಒಳ್ಳೆ ಕಾಂಬಿನೇಷನ್. ಏನಕ್ಕೆ ಅಂತ ಹೇಳಿದ್ರೆ ಚಂದ್ರ ಯಾವ ಗ್ರಹಗಳ ಜೊತೆ ಕುಳಿತುಕೊಂತಾನೋ ಆ ಗ್ರಹಗಳ ಒಂದು ಕ್ವಾಲಿಟಿಯನ್ನ ಅಕ್ವೈರ್ ಮಾಡ್ಕೊಂತಾನೆ. ಆದ್ರಿಂದ ಗುರು ಪಾಸಿಟಿವ್ ಗ್ರಹ, ಪಾಸಿಟಿವ್ ಗ್ರಹಗಳ ಜೊತೆ ಕೂತಿರೋದ್ರಿಂದ ಪಾಸಿಟಿವ್ ಗುಣಗಳನ್ನ ಅಕ್ವೈರ್ ಮಾಡ್ಕೊಂತಾನೆ. ಗುರು ಹ್ಯಾಪಿನೆಸ್ ಅನ್ನ ತೋರಿಸೋದ್ರಿಂದ ಯಾವಾಗಲೂ ಇಂತಹ ವ್ಯಕ್ತಿಗಳು ಮೈಂಡ್ ಅಲ್ಲಿ ಖುಷಿಯಾಗಿರ್ತಾರೆ, ಏನೇ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರು. ಇಲ್ಲಿ ಒಂದು ಕಂಡೀಷನ್ ಏನಂದ್ರೆ ಗುರು ಚೆನ್ನಾಗಿರ್ಬೇಕಷ್ಟೇ. ಈ ಕಾಂಬಿನೇಷನ್ ಅಫ್ಲಿಕ್ಷನ್ ಅಲ್ಲಿ ಇರಬಾರ್ದು. ಅಂತಹ ಕಂಡೀಷನ್ ಅಲ್ಲಿ ಅಗೈನ್ ಗಜಕೇಸರಿ ರಿಸಲ್ಟ್ ಆದಂತಹ ಇನ್ನೊಂದೇನಂತ ಹೇಳಿದ್ರೆ ಫೇಮ್ ಮತ್ತು ಮಾಸಸ್ ಅನ್ನ ಇವ್ರಿಗೆ ಇನ್ಫ್ಲೂಯೆನ್ಸ್ ಮಾಡೋ ಕೆಪಾಸಿಟಿ ಕೊಡ್ತಾನೆ. ಗುರು ಯಾರು? ಟೀಚರ್, ಟೀಚ್ ಮಾಡುವಂತ ಕೆಲಸ. ಚಂದ್ರ ಏನು? ಮಾಸಸ್ಸು. ಮಾಸಸ್ಸಿಗೆ ಟೀಚ್ ಮಾಡಿ ಇನ್ಫ್ಲೂಯೆನ್ಸ್ ಮಾಡುವಂತಹ ಕೆಪಾಸಿಟಿಯನ್ನ ಈ ಒಂದು ಕಾಂಬಿನೇಷನ್ ಅಲ್ಲಿ ಸಿಗ್ತಾ ಹೋಗುತ್ತೆ. ಯಾಕೆ ಅಂತ ಹೇಳಿದ್ರೆ ಗುರು ಯಾವಾಗ್ಲೂ ಪಾಸಿಟಿವ್ ಥಾಟ್ಸ್ ಗಳನ್ನ ಕಂಟಿನ್ಯೂಸ್ ಚಂದ್ರನ ಮೇಲೆ ಪಂಪ್ ಮಾಡ್ತಾ ಇರ್ತಾನೆ. ಸೊ ಚಂದ್ರ ಆ ಎಲ್ಲಾ ಪಾಸಿಟಿವಿಟಿಯನ್ನು ತಗೋತಾ ಇರ್ತಾನೆ. ಆದ್ರಿಂದ ಇಂತಹ ವ್ಯಕ್ತಿಗಳಿಗೇನಾದ್ರೂ ನಾಲ್ಕನೇ ಮನೇನು ಕೋಆಪರೇಟ್ ಮಾಡ್ತು ಅಂತ ಹೇಳಿದ್ರೆ ನೀವು ಸಾಕಷ್ಟು ಜನ ಬಾಲ್ಯದಲ್ಲಿ ಹೆಸರು ಮಾಡಿರ್ತಾರಲ್ಲ, ಸಣ್ಣ ಸಣ್ಣ ಮಕ್ಕಳು ಸ್ಟಾರ್ಗಳು, ಅವ್ರಿಗೆಲ್ಲರಿಗೂ ಇಂಥ ಕಾಂಬಿನೇಷನ್ ಇರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಚಂದ್ರನಿಂದನೂ ಸಪೋರ್ಟ್ ಸಿಗುತ್ತೆ ಮತ್ತು ನಾಲ್ಕನೇ ಮನೆಯಿಂದನೂ ಸಪೋರ್ಟ್ ಸಿಗುತ್ತೆ. ಮಿತ್ರ, ಇನ್ ಕೇಸ್ ಏನಾದ್ರೂ ಚಂದ್ರ ಕುಜನ ಜೊತೆ ಇತ್ತು ಅಂತ ಹೇಳಿದ್ರೆ ಕುಜ ಲ್ಯಾಂಡ್ ಅನ್ನ ತೋರಿಸ್ತಾನೆ. ಚಂದ್ರ ಅಗೇನ್ ನಾಲ್ಕನೇ ಮನೆಯ ಕಾರಕನೇ ಆಗಿರೋದ್ರಿಂದ ಇಂಥವ್ರು ಲ್ಯಾಂಡ್ ಇಂದ ಸಾಕಷ್ಟು ಗೇನ್ಗಳನ್ನ ಮಾಡ್ಕೊಂತಾರೆ. ನಾನು ಆಗ್ಲೇ ಹೇಳ್ದಾಗೆ ಚಂದ್ರನ ಜೊತೆ ಯಾವ ಗ್ರಹ ಇರುತ್ತೋ ಆ ಗ್ರಹ ಚಂದ್ರನ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಆದ್ರಿಂದ ಕುಜ ಬಂದು ಅಗ್ರೆಸಿವ್ ಗ್ರಹ, ಒಂದು ರ್ಯಾಷನಲ್ ಗ್ರಹ ಮತ್ತು ಕೋಪಗೊಳ್ಳುವಂತ ಶಾರ್ಟ್ ಟೆಂಪರ್ ಇರುವಂತಹ ಗ್ರಹ. ಆದ್ರಿಂದ ಚಂದ್ರ ಅಂದ್ರೆ ಮನಸ್ಸು ಈ ಕ್ವಾಲಿಟಿಗಳನ್ನ ಅಪ್ಲೈ ಮಾಡ್ಕೊಂಡಾಗ ಇಂತಹ ವ್ಯಕ್ತಿಗಳು, ಕುಜ ಮತ್ತೆ ಚಂದ್ರ ಇರುವಂತಹ ವ್ಯಕ್ತಿಗಳು ಅಗ್ರೆಸಿವ್ ಆಗಿರ್ತಾರೆ, ರ್ಯಾಷನಲ್ ಆಗಿರ್ತಾರೆ, ಬಹಳ ಟೆಂಪರ್ಮೆಂಟ್ ಅನ್ನುವಂಥದ್ದು, ಕೋಪ ಅನ್ನುವಂಥದ್ದು ಇವ್ರಿಗೆ ಹಾಗೆ ಇರುತ್ತೆ. ಮತ್ತು ಲ್ಯಾಂಡ್ ರಿಲೇಟೆಡ್ ಒಂದಲ್ಲ ಒಂದು ಗೇನ್ಸ್ ಇವ್ರಿಗೆ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಾಲ್ಕನೇ ಮನೆ ಇಲ್ಲ ಲಾರ್ಡ್ಶಿಪ್ ಯಾವ್ದಾದ್ರು ಒಂದು ಸಪೋರ್ಟ್ ಮಾಡ್ತು ಅಂತ ಹೇಳಿದ್ರು ಇಂತಹ ವ್ಯಕ್ತಿಗಳು ಜೀವನದಲ್ಲಿ ರಿಯಲ್ ಎಸ್ಟೇಟ್ ಈ ರೀತಿ ಮೆಟೀರಿಯಲ್ಗಳಿಂದ ಸಾಕಷ್ಟು ದುಡ್ಡನ್ನು ಮಾಡ್ತಾರೆ. ಈವನ್ ಕುಜ ಅಗ್ರಿಕಲ್ಚರ್ ಅನ್ನು ತೋರಿಸೋದ್ರಿಂದ, ಯಾಕೆಂತ ಕುಜ ಭೂಮಿಯನ್ನ ರೆಪ್ರೆಸೆಂಟ್ ಮಾಡ್ತಾನೆ, ಭೂಮಿಪುತ್ರ. ಆದ್ರಿಂದ ಇಂಥವ್ರು ಅಗ್ರಿಕಲ್ಚರ್ ಇಂದನೂ ಅರ್ನ್ ಮಾಡುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ಈ ಕಾಂಬಿನೇಷನ್ ಏನಾದ್ರೂ ಅಫ್ಲಿಕ್ಷನ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಆಗ ಲ್ಯಾಂಡ್ ಇಂದ ನಷ್ಟನೂ ಆಗ್ಬೋದು. ಯಾವ್ದಾದ್ರು ಒಂದು ಕಾರಣ ಮನೆ ಲಿಂಕ್ ಇತ್ತು ಅಂತ ಹೇಳಿದ್ರೆ ಲ್ಯಾಂಡ್ ಲಿಟಿಗೇಷನ್ ಪ್ರಾಬ್ಲಮ್ ಕೂಡ ಬರ್ಬೋದು ಮತ್ತು ಬ್ಲಡ್ ರಿಲೇಟೆಡ್ ಇಶ್ಯೂಗಳು ಬರುವಂತಹ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಚಂದ್ರ ನಾವು ಬ್ಲಡ್ ಇಂದ ಯಾರಿಗೆ ರಿಲೇಟೆಡ್ ಆಗಿದೀವಿ ಅಂತ ತೋರಿಸ್ತಾನೆ ಮತ್ತು ಕುಜ ಬ್ಲಡ್ ಅನ್ನೇ ರೆಪ್ರೆಸೆಂಟ್ ಮಾಡೋದ್ರಿಂದ ಅಫ್ಲಿಕ್ಷನ್ ಆಗಿತ್ತು ಅಂತ ಹೇಳಿದ್ರೆ ಫ್ಯಾಮಿಲಿಲಿ ಯಾವ್ದಾದ್ರು ಬ್ಲಡ್ ರಿಲೇಟೆಡ್ ಕಾಯಿಲೆಗಳು ಇತ್ತು ಅಂತ ಹೇಳಿದ್ರೆ ನಿಮಗೂ ಬರುವಂತಹ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಮಿತ್ರರು, ಇನ್ ಕೇಸ್ ಏನಾದ್ರೂ ಚಂದ್ರನ ಜೊತೆ ಶುಕ್ರ ಕುಳಿತುಕೊಂಡಿದ್ದ ಅಂತ ಹೇಳಿದ್ರೆ ಇದು ಜೈಮಿನಿ ರಾಜ್ಯ ಕಾಂಬಿನೇಷನ್. ನಾನು ಇದು ಅನ್ನಪೂರ್ಣ ಯೋಗ ಅಂತ ಕೂಡ ಕರಿಬಹುದು. ಯಾರು ಎಕ್ಸ್ಟ್ರಾರ್ಡಿನರಿ ಆಗಿ ಅನ್ನದಾನವನ್ನ ಮಾಡಿರ್ತಾರೋ ಅಂತವ್ರಿಗೆ ಮಾತ್ರ ಈ ಕಾಂಬಿನೇಷನ್ ಸಿಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದು ಏನಾದ್ರೂ ಮೂರನೇ ಮನೆ ಅಥವಾ ಮೂರನೇ ಮನೆಗೆ ಲಿಂಕ್ ತಗೊಂತು ಅಂತ ಹೇಳಿದ್ರೆ ಇಂತಹ ವ್ಯಕ್ತಿಗಳು ಆರ್ಟಿಸ್ಟಿಕ್ ಫೀಲ್ಡ್ ಅಲ್ಲಿ ಸಾಕಷ್ಟು ಅಚೀವ್ ಮಾಡ್ತಾ ಹೋಗ್ತಾರೆ. This is a best yoga. Especially ಇಂಥವ್ರಿಗಂತೂ ಜೀವನದಲ್ಲಿ ಅನ್ನ ಕಮ್ಮಿ ಆಗುವಂತ ಚಾನ್ಸಸ್ ಇಲ್ಲ. ಎಲ್ಲೋದ್ರೂ ಇವ್ರಿಗೆ ಅನ್ನ ಅಂತೂ ಸಿಗ್ತಾನೆ ಇರುತ್ತೆ ಮತ್ತು ಬೇರೆಯವ್ರಿಗೆ ಅನ್ನ ಹಾಕುವಂತ ಕೆಪಾಸಿಟಿನೂ ಕೂಡ ಇವರಲ್ಲಿರುತ್ತೆ. ಮತ್ತು ಎರಡೂನು ನಾಲ್ಕನೇ ಮನೆ ಕಂಫರ್ಟಿನ ಮನೆಯ ಕಾರಕಗಳಾಗಿರೋದ್ರಿಂದ ಎಕ್ಸ್ಟ್ರಾರ್ಡಿನರಿ ಕಂಫರ್ಟ್ ಕೊಡ್ತಾ ಹೋಗುತ್ತೆ ಈ ಒಂದು ಕಾಂಬಿನೇಷನ್. ಒಳ್ಳೆ ನೇಮು, ಫೇಮು, ಲಕ್ಸುರಿ, ಸಸ್ಟಿನೆನ್ಸು ಇದೆಲ್ಲದನ್ನು ಕೊಡ್ತಾ ಹೋಗುತ್ತೆ. ಬಟ್ ಒಂದು ಕಂಡೀಷನ್ ಏನಂತ ಹೇಳಿದ್ರೆ ಈ ಒಂದು ಕಾಂಬಿನೇಷನ್ ಅಫ್ಲಿಕ್ಷನ್ ಅಲ್ಲಿ ಇರಬಾರ್ದು. ಅಫ್ಲಿಕ್ಷನ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಏನಾಗುತ್ತೆ ಅಂದ್ರೆ ವ್ಯಕ್ತಿ ಅಫೇರಿಗೆ ಬಿದ್ದು ಬಿಡ್ತಾನೆ. ಯಾಕೆ ಅಂತ ಹೇಳಿದ್ರೆ ಶುಕ್ರ ಚಂದ್ರನ ಜೊತೆ ಇದ್ದಾಗ ಚಂದ್ರನಿಗೆ ಒಳ್ಳೇದಾಗುತ್ತೆ, ಆದ್ರೆ ಶುಕ್ರನಿಗೆ ಒಳ್ಳೇದಾಗ ಫೀಲ್ ಆಗಲ್ಲ. ಇನ್ ಕೇಸ್ ಏನಾದ್ರೂ ರಾಂಗ್ ಹೌಸಸ್ ಗಳಲ್ಲಿ ಕುಜನ ಇನ್ಫ್ಲೂಯೆನ್ಸಸ್ ಗಳೇನಾದ್ರೂ ಒಳಗಾಯ್ತು, ರಾಹುವಿನ ಇನ್ಫ್ಲೂಯೆನ್ಸಸ್ಗೆ ಒಳಗಾಯ್ತು ಅಂತ ಹೇಳಿದ್ರೆ ಎಕ್ಸ್ಟ್ರಾರ್ಡಿನರಿ ಅಫೇರ್ಸ್ ಗಳು ಕ್ರಿಯೇಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಶುಕ್ರ ಏನನ್ನ ತೋರಿಸ್ತಾನೆ ಅಂತ ಹೇಳಿದ್ರೆ ಎಕ್ಸ್ಟ್ರೀಮ್ ಕಂಫರ್ಟ್ ಅನ್ನ ತೋರಿಸ್ತಾನೆ. ಅಫ್ಲಿಕ್ಷನ್ ಆಯ್ತು ಅಂತ ಹೇಳಿದ್ರೆ ಒಂದು ಲಿಮಿಟ್ ಅನ್ನುವಂಥದ್ದಿರಲ್ಲ. ಆದ್ರಿಂದ ಮಿತ್ರ, ಇನ್ ಕೇಸ್ ಏನಾದ್ರೂ ಚಂದ್ರನ ಜೊತೆ ಬುಧ ಕುಳಿತುಕೊಂಡ ಅಂತ ಹೇಳಿದ್ರೆ ಗೆಳೆಯರೆ, ಈ ಒಂದು ಕಾಂಬಿನೇಷನ್ಗಳು ರೈಟರ್ಗಳಿಗೆ ಫ್ಯಾಂಟಾಸ್ಟಿಕ್ ಕಾಂಬಿನೇಷನ್. ಯಾರು ರೈಟರ್ ಆಗ್ಬೇಕು ಅನ್ಕೊಂಡಿರ್ತಾರೋ ಅಂತವ್ರಿಗೆ ಇದು ತುಂಬಾ ಒಳ್ಳೆ ಕಾಂಬಿನೇಷನ್. ನನ್ನ ಜಾತಕದಲ್ಲೂ ಚಂದ್ರ ಮತ್ತು ಬುಧ ಒಟ್ಟಿಗೆ ಇರೋದ್ರಿಂದ ಚಂದ್ರ ದಶೆಯಲ್ಲಿ ನಾನು ರೈಟರ್ ಆಗಲಿಲ್ಲ, ಬಟ್ ನಾನೊಂದು ವೆಬ್ಸೈಟ್ ಸ್ಟಾರ್ಟ್ ಮಾಡಿ ಅದರಲ್ಲಿ ಬ್ಲಾಗಿಂಗ್ನ ಸ್ಟಾರ್ಟ್ ಮಾಡಿದ್ದೆ. ಒಂದಲ್ಲ ಒಂಥರ ನೀವು ರೈಟಿಂಗ್ ಮಾಡ್ತೀರಾ, ಅದು ನಿಮ್ಮ ದಶೆ ಯಾವುದಾದ್ರೂ ಒಂದು ಕಡೆ ಚಂದ್ರ ದಶೆ ಅಥವಾ ಬುಧ ದಶೆ ಬಂತು ಅಂತ ಹೇಳಿದ್ರೆ ನೀವು ರೈಟಿಂಗಿಗೆ ಇಳಿತೀರ ಮತ್ತು ನಿಮ್ಮ ರೈಟಿಂಗ್ಗಳು, ನೀವು ಬರವಣಿಗೆಗಳೇನಾಗುತ್ತೆ ಅಂದ್ರೆ ಮಾಸಸ್ಸಿಗೆ ರೀಚ್ ಆಗ್ತಾ ಹೋಗುತ್ತೆ. ಮತ್ತು ಇಂಥವ್ರಿಗೆ ಒಂದು ಸ್ಟ್ರಾಂಗ್ ಮೈಂಡ್ ಅನ್ನುವಂಥದ್ದು ಇರುತ್ತೆ. ಒಂದು ಕಂಡೀಷನ್ ಏನಂತ ಹೇಳಿದ್ರೆ ಇದು ಬೆನಿಫಿಕ್ ಇನ್ಫ್ಲೂಯೆನ್ಸಸ್ಗೆ ಒಳಗಾಗಿರ್ಬೇಕು. ಏನಕ್ಕೆ ಅಂತ ಹೇಳಿದ್ರೆ ಬುಧ ಮತ್ತು ಚಂದ್ರ ಜಾತಕದಲ್ಲಿ ಎರಡು ಎಂತಹ ಗ್ರಹಗಳು ಅಂತ ಹೇಳ್ತು ಅಂತ ಹೇಳಿದ್ರೆ ಈಸಿಲಿ ಈ ಗ್ರಹಗಳನ್ನ ಯಾರು ಬೇಕಾದ್ರೂ ಇನ್ಫ್ಲೂಯೆನ್ಸಿಗೆ ಒಳಪಡಿಸಬಹುದು. ಯಾಕೆ ಅಂತ ಹೇಳಿದ್ರೆ ಒಂದು ಮನಸ್ಸು, ಅದು ಚಂದ್ರ. ಬುಧ ಏನು ಸುಪ್ತ ಮನಸ್ಸು, ಸಬ್ ಕಾನ್ಶಿಯಸ್ ಮೈಂಡ್. ಆದ್ರಿಂದ ಎರಡೂನು ಅಲೈನ್ ಆಗಿರೋದ್ರಿಂದ ಶುಭ ಗ್ರಹಗಳ ಇನ್ಫ್ಲೂಯೆನ್ಸ್ ಇತ್ತು ಅಂತ ಹೇಳಿದ್ರೆ ಪರ್ಫೆಕ್ಟ್ ಅಲೈನ್ಮೆಂಟ್ ಇರುತ್ತೆ. ನಾನು ಇದನ್ನೇ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅನ್ಕೋ. ಆದ್ರೆ ಏನಾದ್ರೂ ಮ್ಯಾಲಿಫಿಕ್ ಇನ್ಫ್ಲೂಯೆನ್ಸಸ್ಗಳಿತ್ತು ಅಂತ ಹೇಳಿದ್ರೆ, ಕ್ರೂರ ಗ್ರಹಗಳ ಇನ್ಫ್ಲೂಯೆನ್ಸ್ ಇತ್ತು ಅಂತ ಹೇಳಿದ್ರೆ ಕೆಟ್ಟದ್ ಮಾಡ್ಬೇಕು ಅನ್ಕೊಂಡ್ರೆ ಅವ್ರು ಕೆಟ್ಟದ್ ಮಾಡೇ ಮಾಡ್ತಾರೆ, ಹುಕ್ಕಾರ್ ಕ್ರೂಕ್. ಆ ರೀತಿಯಾದಂತಹ ಒಂದು ಕಾಂಬಿನೇಷನ್ ಗೆಳೆಯರೆ. ಅದೇ ಈ ಕಾಂಬಿನೇಷನ್ ಏನಾದ್ರೂ ಅಫ್ಲಿಕ್ಷನ್ ಒಳಗಾಗಿತ್ತು ಅಂತ ಹೇಳಿದ್ರೆ, ಬಾಧೆಯಲ್ಲಿತ್ತು ಅಂತ ಹೇಳಿದ್ರೆ, ಮೆಂಟಲ್ ಅಸೈಲಮ್ ಅಂತ ಹೇಳಿದ್ರೆ ಹುಚ್ಚಾಸ್ಪತ್ರೆಗೆ ನಿಮ್ಮನ್ನ ಕಳಿಸೋ ಮಟ್ಟಿಗೆ ಇರುವಂತಹ ಒಂದು ಕಾಂಬಿನೇಷನ್. ಯೂಶಲಿ ಜಾತಕದಲ್ಲಿ ಯಾರಿಗೆ ಈ ಕಾಂಬಿನೇಷನ್ ಚೆನ್ನಾಗಿರಲ್ಲ ಅವರ ಒಂದು ಫ್ಯಾಮಿಲಿ ಹಿಸ್ಟ್ರಿನ ತೆಗೆದು ನೋಡ್ತಾ ಹೋಯ್ತು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಹೆಣ್ಣು ಮಗು ಬುದ್ಧಿಮಾಂದ್ಯ ಆಗಿರುತ್ತೆ, ಅಥವಾ ಆಕೆಗೆ ಮದುವೆ ಆದ ತಕ್ಷಣ ಆಕೆಯ ಗಂಡನಿಗೆ ಬುದ್ಧಿಮಾಂದ್ಯತೆ ಇರುತ್ತದೆ. ಈ ರೀತಿ ಮೆಂಟಲ್ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗುವಂತಹ ಚಾನ್ಸಸ್ ಇರುತ್ತೆ ಅಫ್ಲಿಕ್ಷನ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ. ಈ ಕಾಂಬಿನೇಷನ್ ಬಿಸ್ನೆಸ್ ಮೆನ್ಗಳಿಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತ ಹೇಳಿದ್ರೆ ಮರ್ಕ್ಯುರಿ ಬಂದು ಬಿಸ್ನೆಸ್ ಗ್ರಹ. ಸೊ ಯಾರಿಗೆ ಚೆನ್ನಾಗಿ ಪ್ಲೇಸ್ ಆಗಿತ್ತು ಅಂತ ಹೇಳಿದ್ರೆ ಅವರು ಈ ನೆಗೋಷಿಯೇಟ್ ಮಾಡ್ತಾರಲ್ಲ, ನೆಗೋಷಿಯೇಟ್ ಮಾಡುವಂಥದ್ದು ಅಂಥವ್ರಿಗೂ ಕೂಡ ಇದು ಒಳ್ಳೆ ಕಾಂಬಿನೇಷನ್. ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದ್ರೆ especially book related to stationery, Budha stationery ಕೂಡ ರೆಪ್ರೆಸೆಂಟ್ ಮಾಡುವಂಥದ್ದು. ಅಗೈನ್ ಯಾವ ಗ್ರಹ ಇದನ್ನ ಇನ್ಫ್ಲೂಯೆನ್ಸ್ ಮಾಡ್ತಿದೆ ಮತ್ತು ಯಾವ ರಾಶಿಯಲ್ಲಿ ಮನೆಯಲ್ಲಿ ಕಾಂಬಿನೇಷನ್ ಕಂಜಕ್ಷನ್ ಆಗ್ತಿದೆ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಮಿತ್ರ, ಇನ್ ಕೇಸ್ ಏನಾದ್ರೂ ಚಂದ್ರನ ಜೊತೆ ಶನಿ ಇತ್ತು ಅಂತ ಹೇಳಿದ್ರೆ, ನಾನು ಆಗ್ಲೇನೆ ಇದನ್ನ ಶನಿ ಬೇರೆ ಬೇರೆ ಗ್ರಹಗಳ ಜೊತೆ ಇತ್ತು ಅಂತ ಹೇಳಿದ್ರೆ ಯಾವ ರಿಸಲ್ಟ್ ಅನ್ನ ಕೊಡ್ತಾನೆ ಅದರಲ್ಲಿ ಎಕ್ಸ್ಪ್ಲೇನ್ ಮಾಡಿದೀನಿ. ಶನಿ ಮತ್ತು ಚಂದ್ರನ ಒಂದು ಕಾಂಬಿನೇಷನ್ ಅನ್ನ ನೀವು ಆ ವಿಡಿಯೋನ ನೋಡಬಹುದು. ಮಿತ್ರ, ಇನ್ ಕೇಸ್ ಏನಾದ್ರೂ ಚಂದ್ರ ಸೂರ್ಯನ ಜೊತೆ ಇತ್ತು ಅಂತ ಹೇಳಿದ್ರೆ ಅಂತವ್ರು ಯೂಶಲಿ ಅಮಾವಾಸ್ಯೆ ದಿನ ಹುಟ್ಟಿರ್ತಾರೆ ಅಥವಾ ಆಸ್ಪಾಸ್ಗಳಲ್ಲಿ ಎಷ್ಟು ಟೈಟ್ ಕಂಜಕ್ಷನ್ ಆಗಿದೆ ಅನ್ನುವಂಥದ್ದು ಇದರಲ್ಲಿ ಮುಖ್ಯ ಆಗುತ್ತೆ. ಈ ಒಂದು ಯೋಗ ಸ್ಪಿರಿಚುವಲ್ ಲೆವೆಲ್ ಅಲ್ಲಿ ಬಹಳ ಬೆನಿಫಿಷಿಯಲ್ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಸೂರ್ಯ ಆತ್ಮಕಾರಕ, ಚಂದ್ರ ಮನಸ್ಸಿನ ಕಾರಕ. ಮನಸ್ಸು ಮತ್ತು ಆತ್ಮ ಅಲೈನ್ಮೆಂಟ್ ಅಲ್ಲಿ ಇರೋದ್ರಿಂದ ಇಂಥವ್ರು ಜೀವನದಲ್ಲಿ ಒಂದು ಒಳಗಿಂದ ಏನ್ ಕ್ರೇವಿಂಗ್ ಇರುತ್ತೆ, ನಾನು ಇದನ್ ಮಾಡ್ಬೇಕು ಅನ್ನುವಂಥದ್ದು, ಆ ಸ್ಪಿರಿಚುವಲ್ ಅಲೈನ್ಮೆಂಟ್ ಇರೋದ್ರಿಂದ ಅದು ಆ ವಿಷಯಕ್ಕೆ ಒಳ್ಳೇದಾಗಿರುತ್ತೆ. ಬಟ್ ಆದ್ರೆ ಚಂದ್ರ ಏನಾದ್ರೂ ಜಾತಕದಲ್ಲಿ ಇಂಪಾರ್ಟೆಂಟ್ ಮನೆಗಳಾದಂತಹ ಕೇಂದ್ರ ಅಥವಾ ತ್ರಿಕೋಣ ಈ ಮನೆಗಳ ಅಧಿಪತಿಯಾಗಿದ್ದು ಕಂಬಸ್ಟನ್ಗೆ ಒಳಗಾಗಿದ್ದ ಅಂತ ಹೇಳಿದ್ರೆ ವೆಲ್ತ್ ಒಂದನ್ನ ಬಿಟ್ಟು ಆ ಕೇಂದ್ರಗಳು ಏನನ್ನ ರೆಪ್ರೆಸೆಂಟ್ ಮಾಡ್ತಾ ಇದಾವೆ ಅಲ್ಲಿರುವಂತಹ ಲಿವಿಂಗ್ ಥಿಂಗ್ಗಳಿಗೆ ಹೊಡೆತ ಬೀಳುತ್ತೆ. ಆದ್ದರಿಂದ ಮೆಟೀರಿಯಲ್ ಪರ್ಪಸ್ ಇಂದ ಈ ಒಂದು ಯೋಗ ಅಷ್ಟೊಂದು ಒಳ್ಳೆಯದನ್ನು ಮಾಡೋದಿಲ್ಲ. ಇದ್ರ ಇನ್ ಕೇಸ್ ಏನಾದ್ರೂ ಚಂದ್ರ ರಾಹುವಿನ ಜೊತೆ ಇತ್ತು ಅಂತ ಹೇಳಿದ್ರೆ, ರಾಹು ಬಂದು ಮೆಟೀರಿಯಲಿಸ್ಟಿಕ್ ಗ್ರಹ, ಆಸೆಯನ್ನ ತೋರಿಸುವಂತವನು. ಗೆಳೆಯರೆ, ಈ ಒಂದು ಕಾಂಬಿನೇಷನ್ ಅಲ್ಲಿ ವ್ಯಕ್ತಿ ತೀರಾ ಮೆಟೀರಿಯಲಿಸ್ಟಿಕ್ ಆಗ್ಬಿಡ್ತಾನೆ. ಎಷ್ಟು ಮಟ್ಟಿಗೆ ಮೆಟೀರಿಯಲಿಸ್ಟಿಕ್ ಆಗ್ಬಿಡ್ತಾನೆ ಅಂತ ಹೇಳಿದ್ರೆ ಸ್ಪಿರಿಚುಯಾಲಿಟಿ ಆಲ್ಮೋಸ್ಟ್ ನಿಲ್ ಅಂತಾನೆ ಹೇಳ್ಬೋದು. ಮನುಷ್ಯನಿಗೆ ಆಸೆಗಳು ಜಾಸ್ತಿ ಇರ್ತವೆ ರಾಹು ಮತ್ತು ಚಂದ್ರ ಯಾರಿಗೆ ಜೊತೆ ಇರುತ್ತೋ. ಇನ್ ಕೇಸ್ ಏನಾದ್ರೂ ಈ ಒಂದು ಕಾಂಬಿನೇಷನ್ ಅಲ್ಲಿ ಏನಾದ್ರೂ ಅಫ್ಲಿಕ್ಷನ್ ಇಲ್ಲ ಅಂತ ಹೇಳಿದ್ರೆ ಅಂತಹ ವ್ಯಕ್ತಿ ಮಾಸಸ್ ಅನ್ನ ಬಹಳ ಸುಲಭವಾಗಿ ರೀಚ್ ಮಾಡ್ತಾನೆ ಮತ್ತು ಮೈಂಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ ಚಂದ್ರ. ರಾಹು ಡಿಸಿಪ್ಷನ್ ಅನ್ನ ತೋರಿಸೋದ್ರಿಂದ ಮಾಸಸ್ ಗಳನ್ನ ಆರಾಮಾಗಿ ಡಿಸೆಪ್ಷನ್ ಮಾಡ್ತಾರೆ. ಡಿಸೆಪ್ಷನ್ ಇನ್ the sense ಅಂದ್ರೆ ಹೆಂಗ್ ಬೇಕು ಹಂಗೆ ಅವರ ಮೈಂಡ್ ಅನ್ನ ಬದಲಾಯಿಸ್ಕೋಬಹುದು. ಅಂದ್ರೆ ಕಾಮನ್ ಜನರ ಮೈಂಡ್ ಅನ್ನ ಇವರಿಗೆ ಬೇಕಾದಂಗೆ ಬದಲಾಯಿಸ್ಕೊಳ್ಳುವುದು, ಈ ರೀತಿಯಾಗಿ ಒಂದು ಮಾಡ್ಕೊಳ್ಳುವಂತಹ ಯೋಗ. ಅದು ಅಲ್ಲದೆ ಎಷ್ಟು ಸಿಕ್ಕರೂ ಬೇಡ ಅನ್ನುವಂತಹ ಯೋಗ ಇದೆಯಲ್ಲ, ಅದು ಯೋಗ ಅನ್ಬೋದು. ಇಂಥವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನುವಂಥದ್ದು ಜೀವನದಲ್ಲಿ ಬಹಳ ಕಡಿಮೆ. ಯಾಕೆ ಅಂತ ಹೇಳಿದ್ರೆ ರಾಹು ಹೊಸ ಹೊಸ ಡಿಸೈರ್ ಕೊಡ್ತಾ ಇರ್ತಾನೆ, ಚಂದ್ರ ಮೈಂಡ್ ಆಗಿರೋದ್ರಿಂದ ಆ ಒಂದು ಡಿಸೈರ್ಗಳನ್ನ ಅಬ್ಸರ್ವ್ ಮಾಡ್ಕೋತಾನೆ ಹೋಗ್ತಾನೆ. ಮಿತ್ರ, ಈ ಕಾಂಬಿನೇಷನ್ಗಳೇನಾದ್ರೂ ನೆಗೆಟಿವ್ ಮನೆಗಳಲ್ಲಾಗಿ, ಉದಾಹರಣೆ 8ನೇ ಮನೆ ಮತ್ತು ಇದಕ್ಕೆ ಇನ್ನೂ ಏನಾದ್ರೂ ಅಫ್ಲಿಕ್ಷನ್ ತಗಲಿತ್ತು ಅಂತ ಹೇಳಿದ್ರೆ ಕ್ರಿಮಿನಲ್ಸ್ ಗಳಾಗ್ಬೋದು, ಸುಸೈಡಲ್ ಟೆಂಡೆನ್ಸಿ ಕೊಡ್ಬೋದು, ಅಥವಾ ತೀವ್ರ ಮಟ್ಟಿಗಿನ ಡಿಪ್ರೆಷನ್ಗೆ ಒಳಗಾದ್ರೂ ಆಗ್ಬೋದು. ಸೊ ಇದು ಅಂತ ಏನ್ ಪಾಸಿಟಿವ್ ಕಾಂಬಿನೇಷನ್ ಅಲ್ಲ. ಮಿತ್ರ, ಇನ್ ಕೇಸ್ ಏನಾದ್ರೂ ಚಂದ್ರ ಕೇತುವಿನ ಜೊತೆ ಇತ್ತು ಅಂತ ಹೇಳಿದ್ರೆ ಇದು ಒಂಥರ ಸೈಕೋ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಆದ್ರೆ ಇದು ಒಂದು ಪಾಸಿಟಿವ್ ಸೈಕೋ. ಯಾಕೆ ಅಂತ ಹೇಳಿದ್ರೆ ಕೇತು ಬಂದ್ಬಿಟ್ಟು ಸ್ಪಿರಿಚುವಲ್ ಗ್ರಹ, ಚಂದ್ರ ಬಂದ್ಬಿಟ್ಟು ಮನಸ್ಸು. ಸೊ ಇಂತಹ ವ್ಯಕ್ತಿಗಳ ಮನಸ್ಥಿತಿ ಯಾವಾಗ್ಲೂ ಭೂಮಿ ಮೇಲ್ಗಡೆ ಇರೋದೇ ಇಲ್ಲ. ಯಾವಾಗ್ಲೂ ಏನೋ ಯೋಚನೆ, ಔಟರ್ ಸ್ಪೇಸಸ್ ಥಿಂಕ್ಗಳಂತ ಕರಿತೀವಲ್ಲ, ಅಂದ್ರೆ ಆಧ್ಯಾತ್ಮಿಕ ಆಲೋಚನೆಗಳು ತಕ್ಕ ಮಟ್ಟಿಗೆ ಇರ್ಬೋದು. ಸೊ ಅಂತಹ ಯೋಚನೆಗಳು ತಲೆಯಲ್ಲಿ ಯಾವಾಗ್ಲೂ ಹರಿದಾಡ್ತಾ ಇರ್ತವೆ. ಯಾವಾಗ್ಲೂ ಆಬ್ಸೆಂಟ್ ಮೈಂಡೆಡ್ ಆಗಿರ್ತಾರೆ, ಏನೋ ಯೋಚನೆ ಮಾಡ್ತಾರೆ. ನೀವು ಮಾತಾಡ್ಸಿದ್ರೆ ಆ ಅಂತಾರಲ್ಲ, ಆ ಕ್ಯಾಟಗರಿ ಅವರು. ಇಂಥವ್ರು ಯೂಶಲಿ ಯಾರಿಗೂ ಅರ್ಥ ಆಗೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಇವ್ರುಗಳಿಗೆ ಬರುವಂತಹ ಇಂಟ್ಯೂಷನ್ ಔಟರ್ ವರ್ಲ್ಡ್ ಇಂದ ಬರ್ತಾ ಇರುತ್ತೆ. ಈ ಒಂದು ಕಾಂಬಿನೇಷನ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಇದು ಅಫ್ಲಿಕ್ಷನ್ ಒಳಗಾಗಬಾರ್ದು. ಯಾಕೆ ಅಂತ ಹೇಳಿದ್ರೆ ಬಾಧೆಗೆ ಒಳಗಾಯ್ತು ಅಂತ ಹೇಳಿದ್ರೆ ಇಂಥವ್ರಿಗೆ ಸುಸೈಡಲ್ ಟೆಂಡೆನ್ಸಿ ಹೆಚ್ಚಿಗೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಇವ್ರ ನಂಬಿಕೆ ಏನು ಅಂತ ಹೇಳಿದ್ರೆ ನಾನು ಈ ಪ್ರಪಂಚದಲ್ವೇ ಅಲ್ಲ, ಸತ್ರೆ ಚೆನ್ನಾಗಿರ್ತೀನಿ, ಸತ್ರೆ ಸ್ವರ್ಗಕ್ಕೆ ಹೋಗ್ತೀನಿ, ಸತ್ರೆ ಮುಕ್ತಿ ಆಗ್ತೀನಿ, ಈ ರೀತಿಯಾದಂತಹ ಒಂದು ನೆಗೆಟಿವ್ ಕಾಂಬಿನೇಷನ್ಗಳನ್ನ ಇದು ಅಫ್ಲಿಕ್ಷನ್ ಆಗಿತ್ತು ಅಂತ ಹೇಳಿದ್ರೆ, ರಾಂಗ್ ಹೌಸ್ಗಳಲ್ಲಿತ್ತು ಅಂತ ಹೇಳಿದ್ರೆ ಪಂಪ್ ಮಾಡುತ್ತೆ ಅಂತಹ ಥಾಟ್ಸ್ ಗಳನ್ನ. ಮತ್ತು ಇವರು ಬಹಳ ಐಸೋಲೇಟ್ ಆಗಿರಕ್ಕೆ ಇಷ್ಟಪಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಕೇತು ಐಸೋಲೇಷನ್ ಗ್ರಹ. ಹೇಗೆ ರಾಹು ಜನಗಳ ಜೊತೆ ಬೆರೆತುಬಿಟ್ಟು ಮಜಾ ಮಾಡಕ್ ಇಷ್ಟಪಡ್ತಾನೋ, ಕೇತು ಜನಗಳಿಂದ ದೂರ ಇದ್ದು ನನ್ ಪಾಡಿ ನನ್ನ ರೂಮಲ್ಲಿ ಇದ್ಬಿಟ್ರು ಅಥವಾ ಒಂದು ಹಿಮಾಲಯದಲ್ಲಿದ್ರು ಆರಾಮಾಗಿರ್ತೀನಿ ಅನ್ನುವಂತಹ ಒಂದು ಟೆಂಡೆನ್ಸಿಯನ್ನ ಕೊಡ್ತಾ ಹೋಗ್ತಾನೆ. ಮಿತ್ರರೇ, ಇದಿಷ್ಟು ಚಂದ್ರ ಬೇರೆ ಬೇರೆ ಗ್ರಹಗಳ ಜೊತೆ ಇತ್ತು ಅಂತ ಕೊಡುವಂತಹ ರಿಸಲ್ಟ್ಗಳಾಗಿರ್ತವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.